ತತ್ಸುವೊ ಯಸುನಾಗಾ ನೇತೃತ್ವದ ಹದಿನೇಳು ಸದಸ್ಯರನ್ನೊಳಗೊಂಡ ಭಾರತ ಜಪಾನ್ ವ್ಯಾಪಾರ ಸಹಕಾರ ಸಮಿತಿಯ ನಿಯೋಗ ನಿನ್ನೆ ಪ್ರಧಾನಿ narendra modi ಅವರನ್ನು ಭೇಟಿ ಮಾಡಿತು. ನಿಯೋಗದಲ್ಲಿ ಉತ್ಪಾದನೆ, ಬ್ಯಾಂಕಿಂಗ್, ವಿಮಾನಯಾನ, ಔಷಧ ವಲಯ, ಸ್ಥಾವರ ಇಂಜಿನಿಯರಿಂಗ್ ಮತ್ತು ಲಾಜಿಸ್ಟಿಕ್ಸ್ನಂತಹ ಪ್ರಮುಖ ಕ್ಷೇತ್ರಗಳ ಜಪಾನ್ನ ಕಾರ್ಪೊರೇಟ್ ಸಂಸ್ಥೆಗಳ ಹಿರಿಯ ನಾಯಕರು ಉಪಸ್ಥಿತರಿದ್ದರು. ಇಂದು ದೆಹಲಿಯಲ್ಲಿ ನಡೆಯಲಿರುವ ಜಪಾನ್ ಭಾರತ ವಾಣಿಜ್ಯ ಸಹಕಾರ ಸಮಿತಿಯ ನಲವತ್ತೆಂಟನೇ ಜಂಟಿ ಸಭೆಯ ಕುರಿತು ನಿಯೋಗ ಪ್ರಧಾನಿ ಅವರಿಗೆ ವಿವರಿಸಿತು. ಸಭೆಯಲ್ಲಿ ಕಡಿಮೆ ವೆಚ್ಚದ ಉತ್ಪಾದನೆ, ಜಾಗತಿಕ ಮಾರುಕಟ್ಟೆಗೆ ಉತ್ಪಾದನೆ ವಿಸ್ತರಣೆ, ಮಾನವ ಸಂಪನ್ಮೂಲ ಅಭಿವೃದ್ಧಿ ಮತ್ತು ವಿನಿಮಯವನ್ನು ಹೆಚ್ಚಿಸುವುದು ಸೇರಿದಂತೆ ಹಲವು ಕ್ಷೇತ್ರಗಳ ಬಗ್ಗೆ ಚರ್ಚೆ ನಡೆಸಲಾಯಿತು. ಭಾರತದಲ್ಲಿ ಜಪಾನ್ನ ಉದ್ಯಮಗಳ ವಿಸ್ತರಣೆ ಯೋಜನೆ ಬಗ್ಗೆ ಹಾಗೂ make in India, make for the ವರ್ಲ್ಡ್ಸ್ಗೆ ಅವರ ದೃಢ ಬದ್ಧತೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಭಾರತ ಜಪಾನ್ ನಡುವಿನ ದ್ವಿಪಕ್ಷೀಯ ಸಂಬಂಧಗಳ ಪ್ರಮುಖ ಆಧಾರ ಸ್ತಂಭವಾಗಿರುವ ಕೌಶಲ್ಯಾಭಿವೃದ್ಧಿಯಲ್ಲಿ ಹೆಚ್ಚಿನ ಸಹಕಾರದ ಮಹತ್ವವನ್ನು ಪ್ರಧಾನಿ ಒತ್ತಿ ಹೇಳಿದರು.